ಸೇವಿಸುವುದಿಲ್ಲ. ಹಾಗೆಯೇ ನನ್ನ ಕುಟುಂಬದ ಸದಸ್ಯರಾಗಲಿ, ಸ್ನೇಹಿತರಾಗಲಿ, ಸಹಪಾಠಿಗಳಾಗಲಿ ಯಾವುದೇ ರೀತಿಯ ಮದ್ಯ ಪ್ರೇರೇಪಿಸುತ್ತೇನೆ. ಅದೇ ರೀತಿ ನನ್ನ ಮನೆ, ಶಾಲೆ, ಕಾಲೇಜು, ಒಟ್ಟಾರೆ ನಮ್ಮ ಪರಿಸರವನ್ನು ಮದ್ಯ, ಮಾದಕ, ತಂಬಾಕು ಉತ್ಪನ್ನಗಳಿಂದ ಕಲುಷಿತಗೊಳಿಸದಂತೆ ಸಂರಕ್ಷಿಸುತ್ತೇನೆಂದು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಮೇಲೆ ಪ್ರಮಾಣ ಮಾಡುತ್ತೇನೆ.
ಮದ್ಯ ಮಾರಾಟನ ನಿಷೇಧ ಮಾಡಬೇಕು ಅಂತೇಳಿ ಸರ್ಕಾರ, ಹೌದು ಇವರಲ್ಲಿ ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ ಅಂತೇಳಿ ಆ ಒಂದು ಬೆಳ್ತಂಗಡಿ ತಾಲೂಕಿನಲ್ಲಿ ಆ ಎರಡು ವರ್ಷಗಳ ಕಾಲ ಆ ಆದೇಶ ಜಾರಿಯಲ್ಲಿರ್ತದೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಮದ್ಯಪಾನ ನಿಷೇಧ ಆದ್ರೂ ಸಹ ಅಲ್ಲಿರ್ತಕ್ಕಂಥ ಮದ್ಯ ವ್ಯಸನಿಗಳಾಗ್ಲಿ ಇನ್ನೊಂದು ದುಶ್ಚಟಗಳ ಮುಕ್ತರಾದಾಗ್ಲಿ ಕಡಿಮೆ ಆಗಲ್ಲ, ದಿನ ದಿನಕ್ಕೆ ಜಾಸ್ತಿನೇ ಆಗ್ತಾ ಇರ್ತಾರೆ. ಆಗ ಇನ್ನೊಂದ್ಸರಿ ಅಧ್ಯಯನ ಮಾಡಿಸ್ತಾರೆ, ಯಾಕೆ ಇಲ್ಲಿ ಮದ್ಯ ಮಾರಾಟ ನಿಷೇಧ ಆಗಿದೆ ಆದ್ರೂ ಇದು ಈಗ ಆಗ್ತಾ ಇದಿಲ್ಲ ಅಂತ ಹೇಳಿದಾಗ ಆ ಒಂದು ಪರಿಸ್ಥಿತಿಯ ಲಾಭನ ಪಡ್ಕೊಂಡಂತ ಕೆಲವರು ಮಧ್ಯವರ್ತಿಗಳು ಮತ್ತು ಈ ಕಾನೂನು ಬಾಹಿರವಾಗಿ ಮಾರ್ತಕ್ಕಂಥವ್ರು ಹೊರಗಡೆ ತಾಲೂಕಿನಿಂದ ಬಂದು ಕಳದಾರಿನಲ್ಲಿ ಬಂದು ಅಲ್ಲಿ ಮಾರಾಟ ಮಾಡುವಂಥದ್ದು, ಮತ್ತು ಇಲ್ಲಿ ಈ ಚಟಕ್ಕೆ ಒಳಗಾದವರು ಬೇರೆ ತಾಲೂಕಿಗೆ ಹೋಗಿ ಕುಡಿಯುವಂಥದ್ದು ಮಾಡ್ತಾನೆ ಇರ್ತಾರೆ. ಆದ್ರಿಂದ ಅವ್ರ ಪರಿಸ್ಥಿತಿ ಏನು ಆರ್ಥಿಕವಾಗಿ ಸುಧಾರಣೆ ಆಗಲ್ಲ. ಆಗ ಯೋಚನೆ ಮಾಡ್ತಾರೆ ಪುನಃ ಇದಕ್ಕೆ ಏನು ಅಂತ. ಸೊ ನಾವು ಮದ್ಯ ಮಾರಾಟ ಮಾಡೋದು ಒಂದ್ರಿಂದನೇ ಇದನ್ನ ನಾವು ಸುಧಾರಣೆ ಮಾಡೋದು ಬಹಳ ಕಷ್ಟ ಇದೆ, ಇದಕ್ಕೆ ಬೇರೆ ಏನಾದ್ರೂ ಮಾಡ್ಬೇಕು ಅಂತಂದಾಗ ಏನ್ ಮಾಡ್ಬೋದು? ಇದ್ರ ದುಶ್ಚಟದ ವಿರುದ್ಧವಾಗಿ ಜನರುಗಳಲ್ಲಿ ಅರಿವನ್ನ ಮೂಡಿಸ್ಬೇಕು, ಜಾಗೃತಿನ ಮೂಡಿಸ್ಬೇಕು. ಈ ದುಶ್ಚಟದಿಂದ ಆಗ್ತಾ ಇರ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಜನರನ್ನ ನಾವು ಮೋಟಿವೇಟ್ ಮಾಡ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಆಗ ಜನಜಾಗೃತಿ ವೇದಿಕೆಯನ್ನು ಪ್ರಾರಂಭ ಮಾಡಿ ಜನಜಾಗೃತಿ ವೇದಿಕೆ ಮುಖಾಂತರ ಪ್ರಥಮವಾಗಿ ಮದ್ಯವರ್ಜನ ಶಿಬಿರಗಳು ಅಂತ ಪ್ರಾರಂಭ ಮಾಡ್ತಾರೆ. ಆ ಮದ್ಯವರ್ಜನ ಶಿಬಿರಗಳಲ್ಲಿ ಯಾರ್ಯಾರು ಈ ವ್ಯಸನಕ್ಕೆ ದಾಸರಾಗಿರ್ತಾರೆ, ಬಹಳ ಪ್ರತಿನಿತ್ಯ ಅದನ್ನೇ ಒಂದು ಜೀವನ ಮಾಡ್ಕೊಂಡಿರ್ತಾರೆ, ಕುಡಿದು ಎಲ್ಲೆಲ್ಲಿ ಬಿದ್ದಿರ್ತಾರೆ, ಪ್ರಜ್ಞೆ ತಪ್ಪಿರ್ತಾರೆ, ಬೆಳಗಿಂದ ಸಂಜೆ ತನಕ ಕುಡಿಯೋದನ್ನೇ ಒಂದು ಕೆಲಸ ಮಾಡ್ಕೊಂಡಿರ್ತಾರೆ, ಅಂಥವ್ರನ್ನೆಲ್ಲ ಒಂದ್ ಕಡೆ ಸೇರಿಸಿ ಒಂದು ವಾರಗಳ ಕಾಲ ಅಲ್ಲೊಂದು ಕ್ಯಾಂಪ್ ಮಾಡಿ ಅವ್ರಿಗೆ ಅವರಲ್ಲಿ ತಿಳುವಳಿಕೆ ಮೂಡಿಸಿ ಅವ್ರಿಗೆ ಉಚಿತವಾಗಿ ಅಲ್ಲಿ ಸ್ಥಳಾವಕಾಶ, ಊಟ, ಆ ಶಿಬಿರಕ್ಕೆ ಕರ್ಕೊಬಂದು ಅವ್ರಿಗೆ ಅದಕ್ಕೆ ಔಷಧಿ ಕೊಡೋದ್ರಿಂದ, ಮಾತ್ರೆ ಕೊಡೋದ್ರಿಂದನೂ ಪರಿಣಾಮಕಾರಿಯಾಗಿ ಅವ್ರನ್ನ ಬಿಡ್ಸಕ್ಕಾಗಲ್ಲ. ಅವ್ರನ್ನ ಮಾನಸಿಕವಾಗಿ ಪರಿವರ್ತನೆ ಮಾಡಬೇಕು, ಅವರಲ್ಲಿ ಅರಿವು ಮೂಡಿಸ್ಬೇಕು, ಈ ದುಶ್ಚಟದ ಪರಿಣಾಮಗಳು ಏನು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು ಅಂತೇಳಿ ಕ್ಯಾಂಪ್ ಮಾಡಿ ಆ ಕ್ಯಾಂಪ್ನಲ್ಲಿ ಅವ್ರನ್ನ ಹತ್ತು ದಿನ ಇಟ್ಕೊಂಡು ಆ ಕ್ಯಾಂಪ್ಗೆ ಕೆಲವು ಇವ್ರನ್ನ ಯಾರ್ಯಾರು ನಮ್ಮ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಅವ್ರಿಗೆ ತಿಳುವಳಿಕೆ, ಅವ್ರಿಗೆ ಯೋಗ ಮಾಡಿಸುವಂಥದ್ದು, ಆರೋಗ್ಯ ಶುಚಿ ಮಾಡ್ಸಕ್ಕಂಥದ್ದು ಎಲ್ಲ ಒಂದು ಮಾಡಿ ಒಂದು ಕ್ಯಾಂಪ್ ಮಾಡ್ತಾರೆ. ಕ್ಯಾಂಪ್ ಮಾಡಿದ್ಮೇಲೆ ಆ ಕ್ಯಾಂಪು ಸಕ್ಸಸ್ ಆಗುತ್ತೆ. ಅವ್ರನ್ನ ಫಾಲೋ ಅಪ್ ಮಾಡ್ತಾರೆ ಒಂದು ತಿಂಗಳುಗಳ ಕಾಲ ಕ್ಯಾಂಪ್ ಮುಗಿದಾದ್ಮೇಲೆ. ಅದರಲ್ಲಿ ಶೇಕಡ ಎಂಬತ್ತೈದು ಪರ್ಸೆಂಟ್ ಜನ ಮದ್ಯ ವ್ಯಸನದಿಂದ ಸಂಪೂರ್ಣವಾಗಿ ಮುಕ್ತರಾಗ್ತಾರೆ. ಆಗ ಹೆಗಡೆಯವರು ಯೋಚನೆ ಮಾಡ್ತಾರೆ, ಈಗ ಆಯ್ತು, ಬೆಳ್ತಂಗಡಿ ತಾಲೂಕಲ್ಲಿ ಮಾತ್ರ ಇಲ್ಲ, ಇದು ಇಡೀ ರಾಜ್ಯದಲ್ಲಿ ಇದು ಸಮಸ್ಯೆ ಇದೆ, ನಾವ್ಯಾಕೆ ಕರ್ನಾಟಕ ರಾಜ್ಯದಲ್ಲಿ ಇದನ್ನ ಮಾಡಬಾರ್ದು ಅಂತ ಹೇಳಿ ತೀರ್ಮಾನ ತಗೊಂಡು ರಾಜ್ಯಾದ್ಯಂತ ಇಲ್ಲಿವರೆಗೆ ನಮ್ಮ ಕರ್ನಾಟಕದಲ್ಲಿ ಸುಮಾರು ಹತ್ತತ್ರ ಒಂದು ಸಾವಿರದ ಒಂಬೈನೂರ ಐವತ್ತರಷ್ಟು ಮದ್ಯವರ್ಜನ ಶಿಬಿರಗಳಾಗಿದೆ. ಈಗ ನಮ್ಮ ತಾಲೂಕಲ್ಲೂ ಸಹ ನಾವು ಮುಂದೆ ಅಕ್ಟೋಬರ್ ತಿಂಗಳಲ್ಲಿ ಕ್ಯಾಂಪ್, ಈಗಾಗಲೇ ಐದು ಕ್ಯಾಂಪ್ಗಳನ್ನ ಇಲ್ಲಿ ಮಾಡಿದ್ದೀವಿ. ಅಕ್ಟೋಬರಲ್ಲೂ ಸಹ ಇನ್ನೊಂದು ಕ್ಯಾಂಪ್ ಆಗ್ತಾ ಇದೆ. ಈಗ ಮುಂದಿನ ವಾರ ಮದ್ದೂರ್ನಲ್ಲಿ ಆಗ್ತಾ ಇದೆ. ಇದ್ರ ಜೊತೆಗೆ ಈಗ ಏನಂತಂದ್ರೆ ಮದ್ಯವರ್ಜನ ಸಕ್ಸಸ್ ಆಯ್ತು, ತಿಳುವಳಿಕೆ ಬರ್ತಾ ಇದೆ. ಈಗ ಏನಾಗ್ತಾ ಇದೆ, ಈ ಮದ್ಯವರ್ಜನಕ್ಕೆ ಮದ್ಯಕ್ಕೆ ದಾಸರಾಗ್ತಾ ಇರೋ, ದುಶ್ಚಟಕ್ಕೆ ಆಗ್ತಾ ಇರೋರು ಯಾರು? ಮಧ್ಯವಯಸ್ಕರು, ಕೂಲಿ ಕಾರ್ಮಿಕರು, ಇವರಾಲೇ ನಲವತ್ತು ಐವತ್ತು ವರ್ಷ ಆಜುಬಾಜಿನಲ್ಲಿರ್ತಕ್ಕಂಥವ್ರು. ಇವರು ದೈಹಿಕವಾಗಿ ಅವ್ರ ಪರಿವರ್ತನೆ ಆದ್ರೂ ಸಹ ತಿರ್ಗಾ ಅವರು ಸುಸ್ಥಿತಿಗೆ ಬರೋಕ್ಕಾಗಲ್ಲ, ಅವ್ರು ಕಳ್ಕೊಂಡಿರೋ ಜೀವನನ. ಈಗ ನಾವು ಇದನ್ನ ಪ್ರಾರಂಭದಲ್ಲೇ ಚೂಟಾಕ್ಬೇಕು. ಮದ್ಯ ವ್ಯಸನಿಗಳಾದ್ಮೇಲೆ ನಾವು ಕರ್ಕೊಬಂದ್ ಕ್ಯಾಂಪ್ ಮಾಡಿ ಅವ್ರನ್ನ ಪರಿವರ್ತನೆ ಮಾಡೋದಕ್ಕೆ ಮುಂಚೆ ಯಾರು ಮದ್ಯಕ್ಕೆ ಹೋಗ್ಬಾರ್ದು, ಮಕ್ಕಳಲ್ಲೇ ಇದನ್ನ ನಾವು ಪ್ರಾರಂಭಿಕವಾಗಿ ಪರಿವರ್ತನೆ ಮಾಡಬೇಕು, ಅವ್ರಿಗೆ ಅರಿವನ್ನು ಮೂಡಿಸ್ಬೇಕು ಅಂತ ಚಿಂತನೆ ಮಾಡಿ ನಮ್ಮ ಜನಜಾಗೃತಿ ಯೋಜನೆಯ ವತಿಯಲ್ಲಿ ಅಡಿಯಿಂದ ಮದ್ಯ, ನಾವು ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆಗಳು, ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳು, ತಂಬಾಕು ವಿರೋಧಿ ದಿನಾಚರಣೆಗಳು ಮತ್ತು ಈಗ ನಾವು ಗಾಂಧಿ ಜಯಂತಿ ಕಾರ್ಯಕ್ರಮಗಳು, ಈಗ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಈಗ ಶಾಲಾ ಕಾಲೇಜು ಮಟ್ಟದಲ್ಲಿ ಏನಾಗ್ತಾ ಇದೆ, ಇತ್ತೀಚಿನ ಯುವಕರು ವಿಶೇಷವಾಗಿ ಈ ಕಾಲೇಜು ಮಟ್ಟದಲ್ಲಿ ಇರ್ತಕ್ಕಂಥ ಯುವಕರು ಹದಿನೇಳು ಹದಿನೆಂಟು ಒಂದು ಇಪ್ಪತ್ತು ಇಪ್ಪತ್ತೆರಡರ ತನಕ ಏನಾಗ್ತಾ ಇದೆ, ವಿದ್ಯಾರ್ಥಿಗಳಾಗಿರ್ಲಿ ಯಾರೇ ಆಗಿರ್ಲಿ, ಆ ಹದಿನೇಳು ಹದಿನೆಂಟನೇ ವಯಸ್ಸಿನಲ್ಲಿ ನಮ್ಮ ಬಾಡಿಲಿ ಬದಲಾಗ್ತಕ್ಕಂಥ ಹಾರ್ಮೋನ್ಸ್ಗಳ ಎಫೆಕ್ಟಿಂದನೋ ಅಥವಾ ಸಹವಾಸದಿಂದನೋ ನಮ್ಮ ಇನ್ನೂ ನಮ್ಗಂತ ಒಂದು ಮಾನಸಿಕ ಬೌದ್ಧತೆ ಬೆಳೆದಿಲ್ಲದೆ ಇರೋದ್ರಿಂದನೋ ಸಹವಾಸ ದೋಷದಿಂದನೋ ಇನ್ನೊಬ್ರು ನೋಡೋ ಕ್ರೇಜ್ಗೋ ಯಾರೋ ಒಬ್ರು ಮಾಡ್ತಾ ಇರ್ತಾರೆ. ಎಲ್ಲೋ ನೋಡಿರ್ತೀರಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಿ, ಟಿವಿಗಳಲ್ಲಿ ನೋಡಿರ್ತೀರಿ, ಸಿನಿಮಾಗಳಲ್ಲಿ ನೋಡಿರ್ತೀರಿ. ಅವನು ಏನ್ ಮಾಡ್ತಾ ಇದ್ದಾನೆ, ನಾನು ಒಂದ್ಸತಿ ಮಾಡ್ಬೇಕು ಅಂತ ಟ್ರೈ ಮಾಡೋದು, ಟ್ರಯಲ್ ಮಾಡೋದು ನೋಡಿ ಇವತ್ತು ವಿದ್ಯಾರ್ಥಿಗಳು ಸಹ ಈ ಒಂದು ಮಾದಕ ವಸ್ತುಗಳಲ್ಲಿ ಸಿಕ್ಕಾಕೊಳ್ಳ ಈ ಜಾಲದಲ್ಲಿ ಸಿಕ್ಕಾಕೊಳ್ತಾ ಇರೋ ಸಂದರ್ಭಗಳು ಸಮಾಜದಲ್ಲಿ ಅನೇಕ ಉದಾಹರಣೆಗಳಿದೆ.